Have I been W P N E D dot com ಎಂಬ ಒಂದು ವೆಬ್ಸೈಟ್ ಇದೆ. ಅಲ್ಲಿ ನಿಮ್ಮ ಇಮೇಲ್ ವಿಳಾಸವನ್ನ ಬರೆದ್ರೆ ಅದು ಡಾರ್ಕ್ ವೆಬ್ಗೆ ಹೋಗಿ ನಿಮ್ಮ ಇಮೇಲ್ ಐಡಿಗೆ ಸಂಬಂಧಪಟ್ಟ ಎಷ್ಟು ಪಾಸ್ವರ್ಡ್ಗಳು ಸೋರಿಕೆಯಾಗಿವೆ ಅಂತ ತಿಳಿಸುತ್ತೆ. ಕೆಲವರು ಈ ವೆಬ್ಸೈಟ್ಗೆ ಹೋದಾಗ ಅದರಿಂದ ಏಳು ಪಾಸ್ವರ್ಡ್ಗಳು ಸೋರಿಕೆ ಆಗಿದೆ ಅಂತ ಗೊತ್ತಾಗಿದೆ. ಕೆಲವರು ಹತ್ತು ಪಾಸ್ವರ್ಡ್ಗಳು ಸೋರಿಕೆ ಆಗಿರೋದನ್ನ ಕಂಡುಕೊಂಡಿದ್ದಾರೆ. ಇದು ಗೊತ್ತಾದ ಬಳಿಕ ಯಾವ ಖಾತೆಗಳು ಅಪಾಯಕ್ಕೆ ಸಿಲುಕಿವೆ ಅನ್ನೋದನ್ನ ತಿಳಿಬೇಕು. ಅದಕ್ಕಾಗಿ have I been W P N E D dot com ನಲ್ಲಿ ವಿವರಗಳನ್ನ ನಮೂದಿಸಬಹುದು. ಇದಾದ ಬಳಿಕ ಮೊದಲು ಪಾಸ್ವರ್ಡ್ ಅನ್ನ ಬದಲಿಸ್ಕೊಳ್ಬೇಕು. ನೆನಪಿಡೋಕೆ ಸುಲಭ ಅಂತ ಏನಾದ್ರೂ ಒಂದನ್ನ ಪಾಸ್ವರ್ಡ್ ಆಗಿ ಹಾಕೋದಲ್ಲ, ಆದ್ರಿಂದ ಅಂತದ್ದನ್ನ ಹಾಕಕೂಡದು ಮತ್ತು ಬದಲಾಯಿಸ್ತಾನೆ ಇರಬೇಕು. ಪಾಸ್ವರ್ಡ್ ಹನ್ನೆರಡು ಕ್ಯಾರೆಕ್ಟರ್ಗಳದ್ದಾಗಿರ್ಬೇಕು. ಅಕ್ಷರಗಳು, ಸಂಖ್ಯೆಗಳು, ಚಿಹ್ನೆಗಳು, ವಿಶೇಷ ಅಕ್ಷರಗಳನ್ನ ಹೊಂದಿರಬೇಕು. ಇದನ್ನ ಹೊರತುಪಡಿಸಿ ಪ್ರತಿ ಮೂರರಿಂದ ಆರು ತಿಂಗಳಿಗೊಮ್ಮೆ ನಿಮ್ಮ ಪಾಸ್ವರ್ಡ್ ಅನ್ನ ಬದಲಾಯಿಸ್ತಾನೆ ಇರಬೇಕು. ಅನೇಕ ದೃಢೀಕರಣ ಅಪ್ಲಿಕೇಶನ್ಗಳಿವೆ. ಗೂಗಲ್ ಅಥೆಂಟಿಕೇಟರ್, ಮೈಕ್ರೋಸಾಫ್ಟ್ ಅಥೆಂಟಿಕೇಟರ್ನಂತಹ ಬೈಂಡಿಂಗ್ ಅಪ್ಲಿಕೇಶನ್ಗಳಿವೆ. ಈ binding application O T P ಮೂಲಕ ದೃಢೀಕರಿಸುತ್ತೆ. ಇನ್ನು ಮೂರನೇ ವಿಧಾನ ಅಂತಂದ್ರೆ ಮಲ್ಟಿ ಫ್ಯಾಕ್ಟರ್ ದೃಢೀಕರಣ. ಎರಡು ಅಂಶಗಳ ದೃಢೀಕರಣದಲ್ಲಿ ನಿಮ್ಮ ಇಮೇಲ್ I D ಅಥವಾ ಇಮೇಲ್ ಹ್ಯಾಕ್ ಆದಲ್ಲಿ ನಿಮ್ಮ ಫೋನ್ ಸಂಖ್ಯೆಯ ಮೇಲೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನ ನಮೂದಿಸೋವರೆಗೆ ಪ್ರಕ್ರಿಯೆ ಮುಂದುವರಿಯೋದಿಲ್ಲ. ಜಿಮೇಲ್ನಲ್ಲಿ ನಿಮ್ಮ ಪಾಸ್ವರ್ಡ್ ಅನ್ನ ಗೂಗಲ್ ಖಾತೆಗಳಲ್ಲಿ ನಮೂದಿಸಿದ್ರೆ ಅದರ ನಂತರ ನಿಮ್ಮ ಪಾಸ್ವರ್ಡ್ ಬೇರೆ ಯಾವುದೇ ಸಾಧನದಲ್ಲಿ ನೋಂದಾಯಿಸಲ್ಪಟ್ಟಿದ್ರೆ ಅದಲ್ಲಿ ಒಂದು ಸಂಖ್ಯೆಯನ್ನ ನೀಡುತ್ತೆ. ಇದು ಬಹಳ ಸುರಕ್ಷಿತ ವಿಧಾನ ಅಲ್ಲ, ಯಾಕಂದ್ರೆ ಈ ಸಂಖ್ಯೆ ವಂಚಕರಿಗೂ ಕಾಣಿಸುತ್ತೆ. ಇತ್ತೀಚಿನ ದಿನಗಳಲ್ಲಿ ಪಾಸ್ ಕೀಗಳು ಸಾಮಾನ್ಯವಾಗಿವೆ ಮತ್ತು ಬಹಳ ರಹಸ್ಯ ಕೆಲಸ ಮಾಡುವ ಜನ ತಮ್ಮೊಂದಿಗೆ ಭೌತಿಕ ಕೀಲಿಯನ್ನ ಹೊಂದಿರ್ತಾರೆ. ಈ ಭೌತಿಕ ಕೀಲಿಯನ್ನ ನಿಮ್ಮ ಸಾಧನದ ಬಳಿ ತರದ ಹೊರತು ಅದು ತೆರೆಯೋದಿಲ್ಲ. ಅದನ್ನ ಹೊಂದಿರುವ ವ್ಯಕ್ತಿ ಮಾತ್ರ ಅದನ್ನ ತೆರಿಬಹುದು. ಇವು ಕೂಡ ಇತರ ಕೆಲವು ವಿಧಾನಗಳು. ಇದು ತುಂಬಾ ಉನ್ನತ ದರ್ಜೆಯದ್ದು.